ನಮಸ್ತೆ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ, ಹೇಳಿ ಸರ್, ನಮಗೊಂದು ಹಾಕಿದಾರಲ್ಲ ಕಾರ್ ಗಾಡಿ ಸೇಲ್ಗಿದೆ ಅಂತ, ಯಾವುದದು?
ಸರ್, ಅದು ನಿಸಾನ್ ಮೈಕ್ರೋ ಅಂತ.
ನಿಸ್ಸಾನ್ ಮೈಕ್ರೋನಾ?
ಹ್ಞೂ.
ಓಕೆ, ಏನೈತೆ ರೀ ಮಾಡಲ್ಲು?
ಸರ್, ಅದು ಟೂ ತೌಸಂಡ್ ಲೆವೆನ್ ಮಾಡಲ್ ಬರುತ್ತೆ.
ಎರಡು ಸಾವಿರದ ಹನ್ನೊಂದು ಮಾಡಲ್ಲ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿರಿ ಸರ್ ಗಾಡಿಗೆ?
ಸರ್, ಗಾಡಿಗೆ ಓನರ್ ಮೂರು ಆಗಿದೆ.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ತಮ್ಮದು ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, ಒಂದು ಲಕ್ಷ ಐದು ಸಾವಿರ ಒರ್ಜಿನಲ್ ಓಡಿದೆ.
ಒರಿಜಿನಲ್ ಓಡೈತ್ರಿ?
ಹೌದು, ಚೆಕ್ ಮಾಡ್ಕೊಂಬರ್ಬೋದು.
ಓಕೆ. ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಇದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಎಲ್ಲ ಒಂದು ಸಿಕ್ಸ್ಟಿ ಸೆವೆಂಟಿ ಹತ್ರ ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ತಾವು ಯಾವ ಥರ ಇಟ್ಕೊಂಡಿರಾ?
Sir, neat and clean condition ಇದೆ ಸರ್, ಇಂಜಿನ್ ಆಗಲಿ ಬಾಡಿ ಲೈನಿಂಗ್ ಆಗಲಿ.
ಸರ್, ಪ್ಯೂಲು ಪೆಟ್ರೋಲ್ ರೇಟ್ ಐತ್ರಿ, ಡೀಸೆಲ್ ರೇಟ್ ಐತ್ರಿ ಇದು?
ಡೀಸೆಲ್ ಡೀಸೆಲ್ ಅದು.
ಓಕೆ, ಇದು ಸಿವಿಲ್ ಇಂಜನ್ ಇರೋದು, ಕೆಲಸಕ್ಕೇನು ಬಂದಿಲ್ಲ ರೀ, ಆಯಿಲ್ ಲೀಕೇಜ್ ಆಗಿರೋದು ಈ ಥರ ಏನೂ ಇಲ್ಲ ಪ್ರಾಬ್ಲಮ್?
ಹಾಂ ಹಾಂ ಇಲ್ಲ ಇಲ್ಲ ಸರ್, ಒಂದು ಇಪ್ಪತ್ತ್ಮೂರು ಇಪ್ಪತ್ತೈದು ಮೈಲೇಜ್ ಬರುತ್ತೆ, ಯಾವುದೇ ಥರ ಸಮಸ್ಯೆ ಇಲ್ದಿದ್ದ ಗಾಡಿ.
ಹ್ಞೂ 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 ಓಕೆ ಸರ್, ತಮ್ಮದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್?
ಹೌದು ಸರ್, ಹೌದು.
ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸು ಏನೇನು ಸಿಗ್ತೈತೆ ರೀ? ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಸರ್, ಈ ಗಾಡಿನಲ್ಲಿ ಫುಲ್ ಟಾಪ್ ಎಂಡ್ ಇದು.
ಹ್ಞೂ
ಇದರಲ್ಲಿ ಕೀ ಬರೋಲ್ಲ, ಕೀಲೆಸ್ ಎಂಟ್ರಿ ಬರುತ್ತೆ, ಬಟನ್ ಸ್ಟಾರ್ಟ್ ಬರುತ್ತೆ, ಆಟೋಮೆಟಿಕ್ ಮಿರರ್ ಕ್ಲೋಸ್ ಆಗುತ್ತೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಎ ಸಿ ಇದೆ, ಏರ್ ಬ್ಯಾಗ್ ಇದೆ ಸಿಂಗಲ್ಲು, ಮಿರರ್ ಅಡ್ಜಸ್ಟ್ಮೆಂಟ್ ಬರುತ್ತೆ, ನಾಲ್ಕು ಡೋರ್ ಪವರ್ ವಿಂಡೋ ಬರುತ್ತೆ, ಆಟೋ ಅಪ್ಪರ್ ರೈಸರ್ ಬರುತ್ತೆ, ಫುಲ್ ಎಲ್ಲ ವರ್ಕಿಂಗಲ್ಲೇ ಇದೆ, ಮಿರರ್ ಕ್ಲೋಸಿಂಗು ಕೂಡ ವರ್ಕಿಂಗಲ್ಲಿದೆ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಸರ್, ಎಫ್ ಸಿ ಇನ್ನು ಆರು ತಿಂಗಳಿದೆ, ಇನ್ಸೂರೆನ್ಸ್ ಆಲ್ರೆಡಿ ಲ್ಯಾಪ್ಸ್ ಇದೆ.
ಹ್ಞೂ
ಅದು ವ್ಯಾಪಾರಕ್ಕೆ ಕುಂತ್ಕೊಂಡಾಗ ನೋಡೋಣ.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ತಮ್ಮ ವೆಹಿಕಲ್ಗೆ ಪ್ರೈಜು?
ಸರ್, ಇದಕ್ಕೆ ಎರಡು ಲಕ್ಷ ಹದಿನೈದು ಸಾವಿರ ಇಕ್ಕಿದ್ದೀವಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಸರ್, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಐತ್ರಿ. ತಾವು ಓನರ್ ಕೂಡ ಮೂರಾಗಿದ್ದೀರ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು.
ತಾವು ಹೇಳ್ದಂಗೆ ಇಂಟೀರಿಯರ್ ಎಲ್ಲ ಒಳಗಡೆ ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು ಅಂತ ಹೇಳಿದ್ರೆ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ. ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿಗೆ ಯೂಸ್ ಮಾಡ್ಕೋಬೋದು ಕಾರ್ ಗಾಡಿ.
ಹೌದು ಹೌದು ಸರ್, ಹೌದು.
ಓಕೆ, ತಾವು ಹೇಳಕತ್ತಿದ ರೇಟು ಎರಡು ಲಕ್ಷದ
ಎರಡು ಲಕ್ಷದ ಹದಿನೈದು ಸಾವಿರ.
ಓಕೆ, ಇದ್ರಾಗ ಏನು ಮಾಡಿ ಹ್ಞೂ
ನಿಮ್ಮ ಚಾನಲಿಂದ ಬಂದರೆ ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ. ಇಲ್ಲ ಫೈನಲ್ ಅಂದರೆ ಎರಡು ಲಕ್ಷಕ್ಕೆ ಕೊಟ್ಬಿಡ್ತೀನಿ.
ರೌಂಡ್ ಫಿಗರ್ಗೆ ಎರಡು ಲಕ್ಷ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ, ಕೊಡೋಕೆ ರೆಡಿ.
ಓಕೆ ರೀ, ಗಾಡಿ ಇರೋಂಥ location?
Magadi main road, Seegehalli gate.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೆ.
ಬೆಂಗಳೂರಲ್ಲ ಇದು?
ಹಾಂ, ಬೆಂಗಳೂರು.
ಅಪ್ಡೇಟ್ ಮಾಡಿರ್ತೀವಿ ಸರ್, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. ಹ್ಞೂ.
Okay sir, okay.
Thank you sir.